ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಏನ್ರಿ ಇವತ್ತು ವಿಷಯದ ಬಗ್ಗೆ ಮಾತಾಡೋಣ ಅಂದ್ರೆ, ನೋಡ್ರಿ ಇವತ್ತು ನಮ್ಮ RCB ತಂಡದವರು ಯಾವ ರೀತಿಯಾಗಿ ಸೋತರು, ಹಾಗೆ ಸೋತ ನಂತರ ವಿರಾಟ್ ಕೊಹ್ಲಿ ಏನ್ ಹೇಳ್ತಾರೆ ಬನ್ನಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಸ್ಕೋರ್ ಕಾರ್ಡ್ ನೋಡ್ಕೊಂಡ್ ಬರೋಣ. ಮೊದಲ ಬ್ಯಾಟಿಂಗ್ ಮಾಡಿದ SRH ತಂಡದ ಸಖತ್ತಾಗಿ ಬ್ಯಾಟಿಂಗ್ ರೀ. ಯಾವ ರೀತಿಯಾಗಿ ಆಡಿದ್ರಿ ಅಂದ್ರೆ ನೋಡ್ಬೋದು, 20 ಓವರ್ನಲ್ಲಿ 282 ರನ್, ದೊಡ್ಡ ಸ್ಕೋರು, ಹೈ ಸ್ಕೋರು, ಹೈ ದಾಖಲೆ ಸ್ಕೋರ್ ಆಗಿದೆ. ಅಭಿಷೇಕ್ ಶರ್ಮಾ 34 ರನ್, ಹೆಡ್ 102 ರನ್ ಮಾಡ್ತಾರೆ 41 ಎಸೆತಗಳಲ್ಲಿ, 8 ಸಿಕ್ಸರು 9 ಬೌಂಡ್ರಿ. ಹಾಗೆಯೇ ಕ್ಲಾಸನ್ ಅವರು ಕೂಡ 67 ರನ್ ಮಾಡ್ತಾರೆ, 7 ಸಿಕ್ಸರ್ 2 ಬೌಂಡ್ರಿ ಮುಖಾಂತರ. ಹಾಗೆಯೇ ಮಕ್ರಮ್ ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ನಮ್ಮ RCB ತಂಡದವರು ಬರೀ 262 ರನ್ ಮಾಡ್ತಾರೆ. ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಕೊಹ್ಲಿ 20 ಎಸೆತಗಳಲ್ಲಿ 42 ರನ್ ಮಾಡಿದ್ರೆ 2 ಸಿಕ್ಸ್ 6 ಬೌಂಡ್ರಿ. ಹಾಗೆಯೇ ಡುಪ್ಲೆಸಿಸ್ 4 ಸಿಕ್ಸರ್ 7 ಬೌಂಡ್ರಿ ಮುಖಾಂತರ 28 ಎಸೆತಗಳಲ್ಲಿ 62 ರನ್ ಮಾಡಿದ್ರು. Will Jacks 7 run ಮಾಡ್ತಾರೆ. ರಜತ್ ಪಾಟಿದಾರ್ 9 ರನ್ ಮಾಡ್ತಾರೆ. ಇಲ್ಲಿ ಮತ್ತೆ ಚೌಹಾನ್ 0ಕ್ಕೆ ಔಟ್ ಆಗ್ತಾರೆ. ಮತ್ತೆ ಕಾರ್ತಿಕ್ 35 ಎಸೆತಗಳಲ್ಲಿ 83 ರನ್ ಮಾಡ್ತಾರೆ, 7 ಸಿಕ್ಸರು 5 ಬೌಂಡ್ರಿ ಮುಖಾಂತರ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. 11 ಎಸೆತಗಳಲ್ಲಿ ಲುಮ್ರೋ 19 ರನ್ ಮಾಡ್ತಾರೆ. ಇವರೆಲ್ಲ ಕಷ್ಟಪಟ್ಟರು ಕೂಡ 25 ರನ್ಗಳಿಂದ ಕೊನೆಯಲ್ಲಿ ಸೋಲ್ಬೇಕಾಯ್ತು. ಹಾಗಾಗಿ ನಮ್ಮ RCB ತಂಡದವರು ಒಂದು ಮನ ಗೆದ್ದರು ಎಲ್ಲರದ್ದು. ಯಾಕಂದರೆ ಬ್ಯಾಟಿಂಗ್ ವಿಭಾಗದಲ್ಲಿ ನಾವು ಸ್ಟ್ರಾಂಗ್ ಇದ್ದೀವಿ, ಬಾಲಿಂಗ್ ವಿಭಾಗದಲ್ಲಿ ವೀಕ್ನೆಸ್ ಇದ್ದೀವಿ ಎನ್ನುವ ರೀತಿಯಾಗಿ 7 ಪಂದ್ಯಗಳನ್ನು ತೋರಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ RCB ತಂಡ ಸೋತ ನಂತರ ವಿರಾಟ್ ಕೊಹ್ಲಿ ಅವರು ಏನು ಹೇಳ್ತಾರೆ ಅಂದರೆ, ಇವತ್ತು ನನಗಂತೂ ಖುಷಿ ಆಯಿತು. ಯಾಕಂದರೆ ನಮ್ಮ RCB ತಂಡ ಈ ದೊಡ್ಡ ಚೇಸ್ ಈ ರೀತಿಯಾಗಿ ಚೇಸ್ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಸಖತ್ತಾಗಿ ಡುಪ್ಲೆಸಿಸ್ ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಆಡೋದು. ದಿನೇಶ್ ಕಾರ್ತಿಕ್ ಬ್ಯಾಟಿಂಗ್ ನೋಡಿ ಖುಷಿ ಆಯಿತು. ಇವರು ಇನ್ನೂ ಸ್ವಲ್ಪ ಆಡಬೇಕಾಗಿತ್ತು. ನಾವು ಸೋತಿದ್ದೆಲ್ಲಪ್ಪ ಅಂದರೆ ಇಲ್ಲಿ ಡುಪ್ಲೆಸಿಸ್ ಔಟ್ ಆದ ನಂತರ 3 ಓವರ್ನಲ್ಲಿ ಒಟ್ಟ ಬೌಂಡ್ರಿನೇ ಬಂದಿಲ್ಲ, ಅಲ್ಲೇ ನಾವು ಸೋತಿದ್ದು. ಅಲ್ಲಿ ನೋಡ್ಬೋದು ದಿನೇಶ್ ಕಾರ್ತಿಕ್ ಮತ್ತು ಲುಮ್ರೋ ಒಂದು ಸಂದರ್ಭದಲ್ಲಿ ಇನ್ನೂ ಸ್ವಲ್ಪ ಸ್ಪೀಡ್ ಆಡಬೇಕಾಗಿತ್ತು, ಆಡಲಿಲ್ಲ. ದಿನೇಶ್ ಕಾರ್ತಿಕ್ ಅಂತೂ ಸಿಕ್ಸರ್ ನೋಡಿ ಖುಷಿ ಪಟ್ಟೆ. ಯಾಕಂದ್ರೆ 108 ಮೀಟರ್ ಹೈಯೆಸ್ಟ್ ಸಿಕ್ಸರ್ ಹೊಡೆದ್ರು ದಿನೇಶ್ ಕಾರ್ತಿಕ್. ನೋಡಿದ್ರೆ ಹಾಗೆ ಕಾಣಂಗಿಲ್ಲ ದಿನೇಶ್ ಕಾರ್ತಿಕ್. ಕ್ರಿಸ್ ಗೇಲ್ ರೀತಿಯಲ್ಲಿ ಬ್ಯಾಟಿಂಗ್ ಆಡ್ತಾರೆ, ಸಿಕ್ಸರ್ ದೊಡ್ಡ ದೊಡ್ಡ ಸಿಕ್ಸರ್ ಹೊಡಿತಾರೆ. ಇವರು ನಮ್ಮ RCB ತಂಡಕ್ಕೆ ಅದ್ಭುತವಾದಂಥ ಆಟಗಾರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಅಷ್ಟು ಪಂದ್ಯ ಗೆಲ್ತೀವಿ, ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ, ಮತ್ತು ಕ್ವಾಲಿಫೈ ಆಗೋಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಸ್ನೇಹಿತರೆ, ಈ ರೀತಿಯಾಗಿ ಸೋಲಿಗೆ ಕಾರಣ ಏನು ತಿಳಿಸಿದ್ದಾರೆ. ಏನಪ್ಪ ಸೋಲಿಗೆ ಕಾರಣ ಅಂದರೆ, ಮೊದಲನೇದಾಗಿ ಕಂಪ್ಲೀಟ್ ಆಗಿ ಬಾಲಿಂಗ್ ವಿಭಾಗದಲ್ಲಿ ಫೇಲ್ ಆಗಿದ್ದಾರೆ ನಮ್ಮ RCB ತಂಡ. ಯಾರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ. ಫರ್ಗೂಸನ್, ರೀಸ್ ಟಾಪ್ಲಿ ಎಲ್ಲರೂ ಕೂಡ ಇದ್ದರೂ ಕೂಡ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗಿಲ್ಲ. ಅಂದರೆ ಇಲ್ಲಿ ನೋಡ್ಬೋದು, ಫರ್ಗೂಸನ್ ಒಂದು 50 ರನ್ ಕೊಟ್ಟರೆ, ದಯಾಳ 50 ರನ್ ಕೊಡ್ತಾರೆ, 68 ರನ್ ಕೊಡ್ತಾರೆ ರೀಸ್ ಟಾಪ್ಲಿ ಅವರು. ಈ ರೀತಿಯಾಗಿ ಬಾಲಿಂಗ್ ಆದರೆ ನಾವು ಗೆಲ್ಲಕ್ಕಾಗುತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಏನಂತೀರಿ ಸ್ನೇಹಿತರೆ, ನಮ್ಮ RCB bowling ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತು ನಮ್ಮ RCB ಒಂದು ಗೆಲ್ಲಬೇಕಾದ್ರೆ ಬಾಲಿಂಗ್ ವಿಭಾಗದಲ್ಲಿ ಯಾರು ಬರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದೆ.